ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಹೈಕೋರ್ಟ್ CBI ತನಿಖೆಗೆ ವಹಿಸೋದು ಬೇಡ ಅನ್ನುವಂತಹ ತೀರ್ಪನ್ನು ಕೊಡ್ತು. ಅದಾದ ನಂತರ ಸ್ನೇಹಮಯಿ ಕೃಷ್ಣ ಅವರು ಸುಪ್ರೀಂ ಕೋರ್ಟ್ ಹೋಗಲ್ಲ ಅನ್ನುವಂತಹ ವಿಚಾರವನ್ನು ಹೇಳಿದ್ರು. ಅದ್ರ ಜೊತೆಗೆ ಇವತ್ತು ಲೋಕಾಯುಕ್ತಗೆ ಮತ್ತಷ್ಟು ಪ್ರಕರಣಗಳನ್ನ ತೆಗೆದುಕೊಂಡು ಹೋಗಿ ಅದ್ರ ಬಗ್ಗೆನೂ ಕೂಡ ತನಿಖೆ ನಡೆಸಿ ಅನ್ನುವಂತಹ ದೂರನ್ನ ಕೊಟ್ಟರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೂ ಮುಡಾ ಹಗರಣದ ಸಂಬಂಧಪಟ್ಟ ಹಾಗೆ ಪ್ರಾರಂಭದಿಂದನೂ ಕೂಡ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇರುವಂತಹ ಹಿರಿಯ ವಕೀಲರಾದಂತಹ ರವಿಕುಮಾರ್ ಅವರನ್ನ ನಾನು ಮಾತಾಡಿಸ್ತೀನಿ ಸರ್. ಪ್ರಾರಂಭದಲ್ಲಿ ಮೊದಲಿಗೆ ಸರ್, ಲೋಕಾಯುಕ್ತದಲ್ಲಿ ಈ ಕೇವಲ 14 ಸೈಟ್ಗಳು CM Siddaramaiah ಅವರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಷ್ಟಕ್ಕೆ ಮಾತ್ರ ತನಿಖೆ ನಡೀತಾ ಇದೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇತರ ಎಲ್ಲ ಆರೋಪಗಳೇನು ಕೇಳಿ ಬರ್ತದೆ ಅದಕ್ಕೂ ಕೂಡ ತನಿಖೆ ನಡೆಸಬೇಕು ಅಂತೇಳಿ ಸ್ನೇಹಮಯಿ ಕೃಷ್ಣ ಅವರು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇದು ಕಾನೂನಾತ್ಮಕವಾಗಿ ಹೆಂಗೆ ಸರ್ ಇದು ಅಂತ?
ಸರ್, ಇವಾಗ ಇನಿಷಿಯಲ್ ಆಗಿ ಅವ್ರೇನು PCR ಹಾಕಿದ್ರು, ಅದರಲ್ಲಿ ಚೀಫ್ ಮಿನಿಸ್ಟರ್ ಮತ್ತು ಅವ್ರ ಕುಟುಂಬದವರು ಮತ್ತು ಅವ್ರಿಗೆ ಸಂಬಂಧಪಟ್ಟಿದ್ದಂತಹ ವ್ಯವಹಾರದ ಬಗ್ಗೆನೇ ಅಲಿಗೇಷನ್ ಮಾಡಿರೋದ್ರಿಂದ ಅದರ ಮೇಲೆ ತನಿಖೆ ಮಾಡ್ತಿದ್ದಾರೆ ಸರ್. ಸರ್, ಇರಲಿ, ಇವಾಗ ಏನು ಇವ್ರಿಗೆ ಏನು ತನಿಖೆ ಮಾಡಿ ರಿಪೋರ್ಟ್ ಕೊಡ್ತಾರೋ ಸರ್, ಇದೊಂದು ಎಕ್ಸಾಂಪಲ್ ಸೆಟ್ ಮಾಡ್ತದೆ ಸರ್. ಈ ಏನು 50-50 ಸ್ಕ್ಯಾಮ್ಗಳಾಗಿದೆ ಎಲ್ಲದಕ್ಕೂ ಇವ್ರು ಏನು ರಿಪೋರ್ಟ್ ಕೊಡ್ತಾರೋ ಅದ್ರ ಅನ್ವಯ ಬಾಕಿದಕ್ಕೆ ಅಡಾಪ್ಟ್ ಮಾಡ್ಕೋಬೋದು. ಏನು ಅದರಲ್ಲೇನು ತಪ್ಪೇನಿಲ್ಲ ಸರ್. ಮಾಡಲಿ, 14 ಸೈಟ್ದೇ ಇವ್ರು ರಿಪೋರ್ಟ್ನ ಫಸ್ಟ್ ಫೈನಲ್ ರಿಪೋರ್ಟ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಲಿ ಅನ್ನೋದು ನಮ್ಮ ಆಗ್ರಹ. ಏನು ಮಾಡ್ತೀರೋ ಆದಷ್ಟು ಶೀಘ್ರದಲ್ಲಿ ಮಾಡಲಿ ಅನ್ನೋದು ನಮ್ಮ ಡಿಮ್ಯಾಂಡ್ ಸರ್.
ಅಂದ್ರೆ ಈಗ ಏನ್ ತೀರ್ಪು ಬರುತ್ತೆ ಅದು ಇತರರಿಗೂ ಕೂಡ ಏನ್ ಆರೋಪಗಳು ಕೇಳಿ ಬರ್ತದೆ ಅವ್ರಿಗೂ ಅಪ್ಲಿಕೇಬಲ್ ಆಗುತ್ತೆ ಮತ್ತೆ ಅವರು ಸೈಟ್ನ ವಾಪಸ್ ಕೊಡಬೇಕು ಅನ್ನೋ ಥರ.
ಸರ್, ನಾನು ಇಲ್ಲಿ ಲೋಕಾಯುಕ್ತ ಆಫೀಸಲ್ಲಿ ನಾನು ಎನ್ಕ್ವೈರಿ ಮಾಡಿರೋದ್ರ ಪ್ರಕಾರ ಸರ್, ಈಗ ದೇಸಾಯಿ ಅವರ ಆಯೋಗ ಎಲ್ಲ ರೆಕಾರ್ಡ್ಸ್ಗಳನ್ನು ಅವ್ರ ಕಮಿಷನಲ್ಲಿ ತಕೊಂಡು ಎನ್ಕ್ವೈರಿ ಮಾಡ್ತಿರೋದ್ರಿಂದ ಎರಡು ಇನ್ವೆಸ್ಟಿಗೇಷನ್ ಟೀಮು ಒಂದು ಅಫೆನ್ಸ್ ಮೇಲೆ ಇನ್ವೆಸ್ಟಿಗೇಷನ್ ಮಾಡಕ್ಕೆ ತೊಂದರೆ ಆಯ್ತದೆ. ಇವ್ರು ಏನು ರೆಕಾರ್ಡ್ಸ್ಗಳು ಕೊಟ್ಟಿದ್ದಾರೋ ಇದ್ರ ಮೇಲೆ ಒಂದ್ರಲ್ಲಿ ತನಿಖೆ ಮಾಡ್ತಾ ಇದೀವಿ, ಇದ್ರ ಮೇಲೆ ಮಾತ್ರ ನಮ್ಮ ಕೈಲಿ ರಿಪೋರ್ಟ್ ಕೊಡೋಕೆ ಸಾಧ್ಯ ಅಂತ ಹೇಳಿದ್ರು. ಸೊ that ಏನು 14 ಸೈಟ್ಸ್ಗೆ ಅಲಿಗೇಷನ್ ಮಾಡ್ತಿದ್ದಾರೋ, 14 ಸೈಟ್ಗೆ ಏನು ರಿಪೋರ್ಟ್ ಕೊಡ್ತಿದ್ದಾರೋ ಅದೇ ಇನ್ನು ಉಳಿದ 4800 5000 ಸೈಟ್ಗೂ ಅನ್ವಯ ಆಗೋದು ಸರ್. ಇದರಲ್ಲಿ ಇದೊಂದು ಎಕ್ಸಾಂಪಲ್ ಸೆಟ್ ಆಯ್ತದೆ ಸರ್ ಇದು.
ಸರ್, ಒಂದು ಏನಂದ್ರೆ ಸ್ನೇಹಮಯಿ ಕೃಷ್ಣ ಅವರು ಒಂದೊಂದು ಅಷ್ಟು ಅಲ್ಲೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು, ಲೋಕಾಯುಕ್ತ ತನಿಖೆ ಬೇಡ, ಅದ್ರ ಮೇಲೆ ನಂಬಿಕೆ ಇಲ್ಲ, CBI ತನಿಖೆಗೆ ವಹಿಸಬೇಕು ಅಂತೇಳಿ. ಈ 14 ಸೈಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಇದರಲ್ಲಿ, 50-50 ನ್ಯಾಯಯುತವಾಗಿ ಏನಾದರೂ ಕೊಟ್ಟಿದ್ದಾರೆ ಅಂತ ತೀರ್ಪು ಬಂದ್ರೆ ಮುಡಾದಲ್ಲಿ ಇಷ್ಟೆಲ್ಲ ಕೇಳಿ ಬರ್ತಾ ಇರುವಂತಹ ಹಗರಣಗಳೆಲ್ಲವೂ ಫೇಲ್ ಆಗ್ತವೆ. ಯಾರ್ಯಾರ ಹತ್ರ ಸೈಟ್ ಹಂಚಿಕೆ ಆಗಿದೆ ಅವ್ರವ್ರ ಹತ್ರನೇ ಉಳ್ಕೊಳ್ಳುತ್ತೆ. ಅಂದ್ರೆ ನ್ಯಾಯಯುತವಾಗಿ ತನಿಖೆ ನಡೆಯಿತು ಅಂತ ಅರ್ಥ ಅದು.
ಸರ್, ಅದು ಹಂಗಲ್ಲ. ಈಗ ಇವ್ರು ಏನ್ ಹೇಳ್ತಾ ಇದ್ರು, ಲೋಕಾಯುಕ್ತ ಸಂಸ್ಥೆ ಮೇಲೆ ಅಪನಂಬಿಕೆ ಅಲ್ಲ, ಲೋಕಾಯುಕ್ತದ ಕೆಲವು ತನಿಖಾಧಿಕಾರಿಗಳ ಮೇಲೆ ಇವ್ರಿಗೆ ಅಪನಂಬಿಕೆ ಇದ್ದಿದ್ದಂಥದ್ದು. ಈಗ ಅಲ್ಲಿರೋ ಡಿಫೆಕ್ಟ್ ನ ಹೈಕೋರ್ಟ್ ಕ್ಯೂರ್ ಮಾಡಿದೆಯಲ್ಲ ಸರ್. ಸರ್, ಅವರು ಸ್ನೇಹಮಯಿ ಕೃಷ್ಣ ಅವ್ರಿಗೆ ನಾವು ಈ ವಿಚಾರದಲ್ಲಿ ಅಪ್ರಿಷಿಯೇಟ್ ಮಾಡಬೇಕು. ರೀಸನ್ ಏನಪ್ಪಾ ಅಂತ ಅಂದ್ರೆ, ಈಗ ಇಷ್ಟು ಜಲ್ದಿ ಇವ್ರು ಯಾವ ಕಾಲಕ್ಕೆ ಸರ್ ರಿಪೋರ್ಟ್ ಆಗ್ತಿದ್ರು ಲೋಕಾಯುಕ್ತ ಟೀಮು? ಈಗ ಇವ್ರು ಇಷ್ಟೊತ್ತಿಗೆ ಫೈನಲ್ ರಿಪೋರ್ಟ್ನ ತಯಾರು ಮಾಡೋರೆ 6 ತಿಂಗಳು 8 ತಿಂಗಳು ಗ್ಯಾಪಲ್ಲಿ ಅಂತ ಅಂದ್ರೆ ಅದೊಂದು ಅಚೀವ್ಮೆಂಟ್ ಏನೇನೆ ಸರ್. ಸರ್, ಇದರಲ್ಲಿ ಏನ್ ಡಿಫೆಕ್ಟ್ ಇತ್ತು? ತನಿಖಾಧಿಕಾರಿಗಳು ತನಿಖೆನ ಸರಿಯಾಗಿ ನಡೆಸೋದಿಲ್ಲ, ಅವ್ರ ಮೇಲೆ ನನಗೆ ಅನುಮಾನ ಇದೆ ಅನ್ನೋದು ಇವ್ರದ್ದು ಅಪ್ರೆನ್ಷನ್ ಇದ್ದಿದ್ದು. ಇದು ಕ್ಯೂರ್ ಆಯ್ತಲ್ಲ ಸರ್. ಈಗ ಏನು ಹೈಕೋರ್ಟ್ ಮುಂದೆ ಹೋದಾಗ ಜಸ್ಟಿಸ್ ನಾಗಪ್ರಸನ್ನ ಅವರು ಇದನ್ನ IG ಅವರು ಸ್ಕ್ರೂಟನಿ ಮಾಡಿ, ADGP ಅವರು ಸ್ಕ್ರೂಟನಿ ಮಾಡಿ, ಆಮೇಲೆ ನನ್ನ ಕೋರ್ಟ್ ಹಾಲಿಗೆ ತಗೊಂಡು ಬನ್ನಿ ಅಂತ ಆದೇಶ ಮಾಡಿದ್ರು. ಅದರಂತೆ ಇದನ್ನ IG ಮತ್ತೆ ADGP ಇಬ್ರು ಆ ರಿಪೋರ್ಟ್ನ ಸ್ಕ್ರೂಟನಿ ಮಾಡಿ, ಹೈಕೋರ್ಟ್ ಸ್ಕ್ಯಾನ್ ಮಾಡಿ, ಆಮೇಲೆ ಇದರಲ್ಲಿ ಏನು ಇನ್ವೆಸ್ಟಿಗೇಷನ್ ಲ್ಯಾಪ್ಸಸ್ ಇಲ್ಲ ಅಂತ ಹೇಳಿರೋಂಥದ್ದು. ಇದರಲ್ಲಿ ಸರ್, ಈಗ ಆರೋಪಿಗಳಿಗೆ ಅವ್ರ ಆರೋಪ ಮುಕ್ತರಾಗಬೇಕಂತ ಅಂದ್ರೆ ಎರಡು ರೀತಿ ಆರೋಪ ಮುಕ್ತರಾಗ್ಬೋದು. ಒಂದು ಟೆಕ್ನಿಕಲ್ ಗ್ರೌಂಡ್ ಮೇಲೆ, ಒಂದು ಮೆರಿಟ್ಸ್ ಮೇಲೆ. ಈಗ ಇವ್ರಿಗೆ ಟೆಕ್ನಿಕಲ್ ಗ್ರೌಂಡ್ ಏನಿತ್ತು, ಇದು ಟೋಟಲಿ ಓವರ್ ರೂಲ್ ಐತಲ್ಲ ಸರ್. ಈಗ ಇವ್ರ ಇನ್ವೆಸ್ಟಿಗೇಷನ್ ಸರಿಗಿಲ್ಲ ಅಂತ ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಂಥದ್ದು, ಸ್ಕ್ವಾಶಿಂಗ್ ಮತ್ತೆ ಹೈಕೋರ್ಟ್ಗೆ ಹೋಗೋಂಥದ್ದು, ಇನ್ವೆಸ್ಟಿಗೇಷನ್ ಆಫೀಸರ್ ಮೇಲೆ ಡಿಫೆನ್ಸ್ ಅವ್ರ ಅಲಿಗೇಷನ್ ಮಾಡೋದು ಎಲ್ಲ ರೂಲ್ಡ್ ಔಟ್ ಅಲ್ಲ ಸರ್. ಇನ್ನೇನಿದ್ರೆ ಇನ್ ಮೆರಿಟ್ಸ್ ಮೇಲೆ ಅಷ್ಟೇ ಆಟ ಆಡಬೇಕು. ಈವನ್ ಪ್ರಾಸಿಕ್ಯೂಷನ್ಗೆ ಸರ್, ಇವ್ರ ವರ್ಷನ್ನ ಇಂಪ್ರೂವ್ ಮಾಡ್ಕೋಬಹುದು. ಇವ್ರು ಸಾಕ್ಷಿ ಕೊಡ್ತು ಅಂತ ಅಂದ್ರೆ ಅಡಿಷನಲ್ ಅಕ್ಯೂಸ್ಗಳನ್ನ ಇಂಪ್ಲೀಡ್ ಮಾಡೋದಕ್ಕೂ ಸಹ ಅವಕಾಶ ಇರ್ತದೆ. ಈಗ ಟ್ರಯಲ್ ಕಮೆನ್ಸ್ ಆಗಲಿ, ಟ್ರಯಲ್ಸ್ ಕಮೆನ್ಸ್ ಆಗಿ ಯಾರ್ಯಾರೆಲ್ಲ ತಪ್ಪಿತಸ್ಥರವರು ಅವರೆಲ್ಲ ಬಯಲಿಗೆ ಬರಲಿ ಅನ್ನೋದು ನಮ್ಮ ಆಗ್ರಹ ಸರ್. ಇದರಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇಲ್ಲ ಅಂದ ತಕ್ಷಣನೇ ಅಲ್ಲಿ ಅವ್ಯವಹಾರನೇ ನಡೆದಿಲ್ಲ ಅಂತ ಅಲ್ಲ ಸರ್. ಇನ್ನು ಉಳಿಕೆ ಆರೋಪಿಗಳನ್ನ ಇವ್ರು ಲಿಸ್ಟ್ ಮಾಡಿರ್ತಾರಲ್ಲ ಸರ್, ಈಗ ಲೇಔಟ್ ಫಾರ್ಮ್ ಆಗಿ ಸೈಟ್ಗಳು ಹಂಚಿರೋದಕ್ಕೆ ಇವರು ಅಲಿನೇಷನ್ ಮಾಡಿರೋಂಥದ್ದು, ಆಮೇಲೆ ಇವರು 30 ವರ್ಷದ ಹಿಂದೆ ಅಕ್ವಿಷನ್ ಆಗಿರೋದಕ್ಕೆ ಈಗ ಪರಿಹಾರ ಕೊಟ್ಟಿರೋಂಥದ್ದು, ಈ ಥರ ಎಲ್ಲ ಅಫೆನ್ಸ್ ಎಲ್ಲ ಇದೆಯಲ್ಲ ಸರ್, ಅದಕ್ಕೆ ಕನ್ಸರ್ನ್ ಆಫೀಸರ್ಗಳು ಅದಕ್ಕೆ ಅಕೌಂಟೇಬಲ್ ಸರ್. ಅವ್ರನ್ನ ಅಕ್ಯೂಸ್ ಮಾಡೇ ಮಾಡ್ತಾರೆ, ಅವರೆಲ್ಲ ಆನ್ಸರೇಬಲ್. ಆಮೇಲೆ ಎವಿಡೆನ್ಸ್ ಟೈಮಲ್ಲಿ ಸಿದ್ದರಾಮಯ್ಯ ಅವ್ರ ಪಾತ್ರ ಇತ್ತೋ ಇಲ್ವೋ ಅನ್ನೋದಕ್ಕೆ ಯಾರು ಪ್ರಾಸಿಕ್ಯೂಷನ್ ವಿಟ್ನೆಸ್ ನಂಬರ್ 1 ಯಾರು ದೂರುದಾರ ಇರ್ತಾರೆ, ಅವ್ರು ಕೊಡೋದ್ರ ಮೇಲೆ ಡಿಪೆಂಡ್ ಸರ್. ಅವ್ರು ಆಗ್ಲೂ ಸಾಕ್ಷಿ ಕೊಡ್ಬೋದು ನ್ಯಾಯಾಲಯಕ್ಕೆ, ಆಗ್ಲೂ ಸಹ ಅಡಿಷನಲ್ ಅಕ್ಯೂಸ್ಡ್ ಆಗಿ ಇಂಪ್ಲೀಡ್ ಮಾಡಬಹುದು.
ಸರ್, ಈಗ ಇನ್ನೊಂದು, ಸ್ನೇಹಮಯಿ ಕೃಷ್ಣ ಅವರು ಏನಾದರೂ CBIಗೆ ವಹಿಸಲಿಲ್ಲ ಹೈಕೋರ್ಟು, ಅದಕ್ಕೆ ಸಮ್ಮತಿ ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಈಗ ಸುಪ್ರೀಂ ಕೋರ್ಟ್ ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದರಿಂದ ಅವ್ರಿಗೆ ಲೀಗಲಿ ಹೆಲ್ಪ್ ಆಗುತ್ತಾ ಅಥವಾ ಡಿಸ್ಅಡ್ವಾಂಟೇಜ್ ಆಗುತ್ತಾ, ಅಥವಾ ಇದಕ್ಕೆ ಸಂಬಂಧಪಟ್ಟಂಗೆ ನೀವೇನಾದರೂ ಸಲಹೆ ಕೊಟ್ಟಿದ್ರೆ ಹೆಂಗೆ ಸರ್?
ಸರ್, ನಾನು ಮಾತ್ರ ಅಲ್ಲ, ಅವ್ರಿಗೆ ಹೈಕೋರ್ಟು ಸುಪ್ರೀಂ ಕೋರ್ಟಿಂದ ಅವ್ರಿಗೂ ಅಡ್ವೊಕೇಟ್ಸ್ ಪ್ಯಾನಲ್ ಇದೆ. ಅವ್ರ ಸಲಹೆನೂ ತಕೊಂಡು ಮತ್ತು ಅವ್ರೂ ಕೂಲಂಕುಷವಾಗಿ ಯೋಚನೆ ಮಾಡ್ಬಿಟ್ಟೇನೆ ನಿರ್ಧಾರ ತಗೊಂಡಿರೋಂಥದ್ದು ನನ್ನ ಗಮನಕ್ಕಿರೋ ಹಂಗೆ ಸರ್. ಇದ್ರಲ್ಲಿ ಏನಂತ ಅಂದ್ರೆ ಒಂದ್ ಕಡೆ ವರ ಆದ್ರೆ ಒಂದ್ ಕಡೆ ಶಾಪ ಸರ್. ಈಗ ಈ ಆದೇಶ ಇದನ್ನ ನಾವು ವರವಾಗಿ ನೋಡ್ಬೇಕು ಸರ್. ಸರ್, ಈಗ CBIಗೆ ಹೋಗಿತ್ತು ಅಂತ ಅಂದ್ರೆ ಮತ್ತೆ ಇನ್ನೊಂದ್ ಸರ್ತಿ 3 ವರ್ಷ 4 ವರ್ಷ ಕಾಲಹರಣ ಆಗೋದ್ರ ಜೊತೆಗೆ ಮತ್ತೆ ಅವ್ರಿಗೂ ರಿವಿಷನು ರಿವ್ಯೂ ಅಪೀಲ್ ಅನ್ನೋ ಆಪ್ಷನ್ ಇದ್ದೇ ಇರ್ತದೆ ಸರ್. ಅವ್ರು ರಿಪೋರ್ಟ್ ಕೊಟ್ಟರು ಸಹ ಇವ್ರು ಸುಪ್ರೀಂ ಕೋರ್ಟ್ ಕದ ತಟ್ಟೋದು, ಮತ್ತೆ ಇನ್ನೊಂದಷ್ಟು ದಿವಸ ಡ್ರ್ಯಾಗ್ ಮಾಡೋದು. ಈ ಸಿದ್ದರಾಮಯ್ಯ ಅವ್ರ ಪ್ರಕರಣನ ಇಟ್ಕೊಂಡು ಉಳಿಕೆ ಆರೋಪಿಗಳೆಲ್ಲ ತಪ್ಪಿಸ್ಕತ್ತಿದ್ರು ಸರ್. ನಮ್ಗೆ ಇದೇ ದೊಡ್ಡ ತಾಪತ್ರೆ ಆಗಿರೋದು. ಈ 14 ಸೈಟ್ ಹೆಸರು ಹೇಳ್ಕೊಂಡು ಏನು ಉಳಿಕೆ 4800 5000 ಸೈಟ್ ಫ್ರಾಡ್ ಮಾಡೋರೆ ಅವ್ರುಗಳೆಲ್ಲ ಬಚಾವ್ ಆಯ್ತಿದ್ರು. ಈಗ ಅದು ಬಚಾವ್ ಆಗೋದ್ರಿಂದ ತಪ್ಪಲ್ಲ, ಅದೇ ನಮ್ಗೆ ಸಮಾಧಾನ ಸರ್. ಈಗೇನು ಫೈನಲ್ ರಿಪೋರ್ಟ್ ಹಾಕ್ತಾರಂತೆ, ಈಗ ಇನ್ನೇನು ಇನ್ನೊಂದು ತಿಂಗಳು 2 ತಿಂಗಳೊಳಗಡೆ ಟ್ರಯಲ್ ಕಮೆನ್ಸ್ ಆಯ್ತದೆ. ಆ ಆಶಾಭಾವನೆಯಲ್ಲಿ ನಾವಿದ್ದೀವಿ ಸರ್.
ಅಂದ್ರೆ ಇನ್ನೊಂದು 3 ತಿಂಗಳು ಅಬ್ಬಬ್ಬ ಅಂದ್ರೆ ಇನ್ನು 3 ತಿಂಗಳಲ್ಲಿ ಮುಡಾ ಏನು ಆರೋಪಗಳೆಲ್ಲ ಕೇಳಿ ಬರ್ತಾ ಇದೆ, ಏನು ಅಕ್ರಮಗಳು ಮಾಡಿದ್ರು ಅಂತ ಕೇಳಿ ಬರ್ತಾ ಇದೆ, ಅವರೆಲ್ಲರಿಗೂ ಶಿಕ್ಷೆ ಆಗುತ್ತೆ, ಮುಡಾ ಶುದ್ಧ ಆಗುತ್ತೆ ಅಂತ ಅನ್ಸುತ್ತಾ?
ಇಲ್ಲ, ಅದು 3 ತಿಂಗಳ ಟ್ರಯಲ್ ಕಮೆನ್ಸ್ ಆಯ್ತದೆ ಅಂತ ಅಂದಿದ್ದು. ವಿಟ್ನೆಸ್ಗಳೆಲ್ಲ ವಿಟ್ನೆಸ್ ಪಕ್ಷಕ್ಕೆ ಬರ್ತಾರೆ, ಅವರೆಲ್ಲ ಸಾಕ್ಷಿಗಳನ್ನ ಕೊಡೋದಕ್ಕೆ ಶುರು ಮಾಡ್ತಾರೆ. ಆಮೇಲಿಂದ ವಿಚಾರಣೆ ನಡೆದು ವಿಚಾರಣೆ ನ್ಯಾಯಾಲಯಕ್ಕೆ ಬಿಟ್ಟಿದ್ದು. ಆಮೇಲೆ ತೀರ್ಪು ಬಂದು ಅದಕ್ಕೆಲ್ಲ ಸ್ವಲ್ಪ ಸಮಯ ಹಿಡಿದೆ ಸರ್. ಅಟ್ಲೀಸ್ಟ್ ಟ್ರಯಲ್ ಕಮೆನ್ಸ್ ಆದ್ರೂ ಆಯ್ತಲ್ಲ, ಇಷ್ಟು ಜಲ್ದಿ ಮಾಡಿಸಿದ್ರಲ್ಲ, ಇದಕ್ಕೆ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ಬೇಕಾಗಿರೋಂಥದ್ದು. ಇವರು ಹೈಕೋರ್ಟ್ಗೆ ಹೋಗಿ ಇಷ್ಟೆಲ್ಲ ಕೆಲಸ ಮಾಡದೆ ಹೋಗಿದ್ರೆ ಸರ್, ಈ ಲೋಕಾಯುಕ್ತದವ್ರು ಈ ಕಾಲಕ್ಕೆ ರಿಪೋರ್ಟ್ ಆಗ್ತಿರ್ಲಿಲ್ಲ. ಹೈಕೋರ್ಟ್ನವರು ಚಾಟಿ ಬೀಸಿದ್ದಕ್ಕೆ ADGP IG ಎಲ್ಲ ಸ್ಕ್ರೂಟನಿ ಮಾಡಿ ಇಷ್ಟು ಜಲ್ದಿ ರಿಪೋರ್ಟ್ ಆಗ್ತವ್ರೆ. ಆದಷ್ಟು ಜಲ್ದಿ ರಿಪೋರ್ಟ್ ಹಾಕ್ಲಿ, ಇದೆಲ್ಲ ಟ್ರಯಲ್ ಕಮೆನ್ಸ್ ಆಗಲಿ ಅನ್ನೋದು ನಮ್ಮ ಇದು ಸರ್ ಆಗ್ರಹ.
ಅಂದ್ರೆ ಒಂದ್ ರೀತಿ ಆರಂಭಿಕವಾಗಿ ಗೆದ್ದಿದ್ದಾರೆ ಸ್ನೇಹಮಯಿ ಕೃಷ್ಣ ಅಂತ.
ಸರ್, ಈ ರೀತಿ ಆ ಕೇಸ್ ಡಿಸ್ಮಿಸ್ ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಇವರಿಗೆ ಗೆಲ್ವೇನೆ ಸರ್. ಇದು ತನಿಖಾಧಿಕಾರಿಗಳ ಲ್ಯಾಪ್ಸಸ್ನ ಇಟ್ಕೊಂಡು ಹೋಗಿದ್ರು. ಈಗ ADGP IG ಎಲ್ಲ ಸ್ಕ್ರೂಟನಿ ಮಾಡೋರು, ಹೈಕೋರ್ಟ್ ಎಲ್ಲ ಸ್ಕ್ಯಾನ್ ಮಾಡೈತಂದ್ರೆ ನಾವು ಆ ಆದೇಶಕ್ಕೆ ಗೌರವ ಕೊಡ್ಲೇಬೇಕು. ಇದು ನಿಜವಾಗ್ಲೂ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಗೆಲ್ವೇನೆ ಸರ್. ಇದು ಇಷ್ಟು ಜಲ್ದಿ ರಿಪೋರ್ಟ್ ಹಾಕ್ಸಿದ್ರಲ್ಲ ಸರ್, ಬೇರೆಯವ್ರ ಕೈಲಿ ಹಾಕ್ಸಕ್ ಆಯ್ತಾ ಇರಲಿಲ್ಲ. ಇದೊಂಥರ ಒಳ್ಳೇದನ್ನೇ ಆಯ್ತು ಸರ್ ಇದು ನಮಗೆ.
ಅಂದ್ರೆ ಲೀಗಲಿ ಸರ್ ಈ ಪ್ರಕರಣ ಭವಿಷ್ಯದಲ್ಲಿಯೂ ಕೂಡ ಒಂದು ಮಾರ್ಕ್ ಆಗಿ ಉಳ್ಕೊಬೋದಲ್ವಾ? ಅಂದ್ರೆ ಈ ಪ್ರಕರಣಕ್ಕೆ ಏನೇ ತೀರ್ಪು ಬಂದರೂ ಕೂಡ ಇದನ್ನ ಒಂದು ಇಟ್ಟುಕೊಂಡು ಮುಂದಿನ ತೀರ್ಪುಗಳು ಇವೆಲ್ಲ ಬರುವಂತ ಸಾಧ್ಯತೆಗಳಿದೆಯಾ?
ಹೌದು ಸರ್, ಇದು ಲ್ಯಾಂಡ್ ಮಾರ್ಕ್ ತೀರ್ಪೇನೆ. ಈಗ ಏನ್ ಆಲ್ರೆಡಿ ಇವಾಗ ಜಡ್ಜ್ಮೆಂಟ್ ಪಾಸ್ ಮಾಡೋರೆ, ಇದು ಲ್ಯಾಂಡ್ ಮಾರ್ಕ್ ರೂಲಿಂಗ್ ಏನೇ. ಒಂದು ಪಕ್ಷ ಸರ್ ಲೋಕಾಯುಕ್ತ ಏನ್ ಇನ್ವೆಸ್ಟಿಗೇಷನ್ ಐತೆ ಇದು ಸರಿಗಿಲ್ಲ, ಇದು CBI investigation ಮಾಡ್ಲಿ ಅಂತ ಏನಾರು ಹೇಳ್ಬಿಟ್ಟಿದ್ರೆ ಸರ್, ಈ ಲೋಕಾಯುಕ್ತ ಬಂದು ಸರ್ ಇದು ಯಾವ್ದು ಗೃಹ ಇಲಾಖೆನೋ ಮತ್ತಿನ್ನೊಬ್ಬ ಅಧಿಕಾರಿ ಕಂಟ್ರೋಲಲ್ಲಿ ಇರೋಂಥದ್ದಲ್ಲ, ಇದು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಇದಕ್ಕೂ ಇಂಡಿಪೆಂಡೆಂಟ್ ಏಜೆನ್ಸಿ ಆಗಿರೋದ್ರಿಂದ ನಾವು ಆ ಸಂಸ್ಥೆಗೆ ಗೌರವ ಕೊಡಬೇಕು ಸರ್. ಈ ಪ್ರಕರಣನ ಹೆಂಗ್ ನೀವು CBIಗೆ ವರ್ಗಾಯಿಸಿದ್ರಿ, ಅದೇ ರೀತಿ ನಮ್ಮ ಪ್ರಕರಣನೂ ವರ್ಗಾಯಿಸಿ ಅಂತೇಳಿ ಹಲವಾರು ಜನ ಅಪ್ರೋಚ್ ಮಾಡೋರು. ಆಗ ಹೈಕೋರ್ಟ್ ಈ ಲಿಟಿಗೇಷನ್ಗಳಿಂದಾನೇ ಫ್ಲಡ್ ಆಗ್ಬಿಡೋದು ಸರ್. ಸೊ that sir, Lokayukta ಮೇಲಿರೋಂಥ ನಂಬಿಕೆ ಜನಗಳಲ್ಲಿ ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ ಮತ್ತು ಅನ್ನೆಸೆಸರಿ ಲಿಟಿಗೇಷನ್, ಮಲ್ಟಿಪ್ಲಿಸಿಟಿ ಆಫ್ ಲಿಟಿಗೇಷನ್ಗೆ ದಾರಿ ಮಾಡಿಕೊಡ್ಬಾರ್ದು ಅನ್ನೋ ಉದ್ದೇಶದಿಂದ ಈ ರೂಲಿಂಗ್ ಬಂದಿರೋದ್ರಿಂದ ಅದೊಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟೇನೆ ಸರ್ ನಮ್ಮ ಅಕಾಡೆಮಿಕ್ ಪರ್ಪಸ್ಗೆ.
Thank you. ಇದಿಷ್ಟು ಹಿರಿಯ ವಕೀಲರಾದಂತಹ ರವಿಕುಮಾರ್ ಅವರ ಮಾತಾಗಿತ್ತು. ಅಂದ್ರೆ ಇದು ಒಂದು ಐತಿಹಾಸಿಕ ತೀರ್ಪು, ಏನೇ ಆದ್ರೂ ಕೂಡ ಇದೊಂದು ಐತಿಹಾಸಿಕ ತೀರ್ಪಾಗಿ ನಿಲ್ಲುತ್ತೆ. ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ, ಈಗ 14 ಸೈಟ್ಗಳಿಗೆ ಸಂಬಂಧಪಟ್ಟಾಗೆ ಏನೇ ತೀರ್ಪು ಅಂದ್ರೂ ಕೂಡ ಅದು ಇತರರಿಗೂ ಕೂಡ ಅಪ್ಲಿಕೇಬಲ್ ಆಗುತ್ತೆ, ಮುಡಾ ಶುದ್ಧ ಆಗುವಂತಹ ವಿಶ್ವಾಸ ಇದೆ ಅನ್ನುವಂತಹ ಮಾತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ GB Sargur, Indian TV, Mysuru.